ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೇ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ- 38. ತ್ವಮಾದಿದೇವ ಪುರುಷ ಪುರಾಣ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ವೇತ್ತಾಸಿ ವೇದ್ಯಂ ಚ ಪರಂ ಚ ಧಾಮ ತ್ವಯಾ ತತಂ ವಿಶ್ವಮನಂತರೂಪ. ಅನುವಾದ: ನೀನು ಆದಿ ದೇವೋತ್ತಮ ಪುರುಷನು, ಪುರಾಣ ಪುರುಷನು, ಈ ಪ್ರಕಟಿತ ವಿಶ್ವದ ಕಟ್ಟಕಡೆಯ ಆಶ್ರಯ ನೀನು. ಎಲ್ಲವನ್ನೂ ತಿಳಿದವನು ನೀನು, ತಿಳಿಯಲು ಸಾಧ್ಯವಿರುವುದೆಲ್ಲ ನೀನೇ. ಭೌತಿಕ ಗುಣಗಳನ್ನು ಮೀರಿದ ಪರಂಧಾಮನು ನೀನು. ಹೇ ಅನಂತ ರೂಪನೇ, ಈ ವಿಶ್ವವನ್ನೆಲ್ಲ ನೀನು ವ್ಯಾಪಿಸಿರುವೆ. ಭಾವಾರ್ಥ: ಎಲ್ಲವೂ ದೇವೋತ್ತಮ ಪರಮಪುರುಷನನ್ನು ಅವಲಂಬಿಸಿದೆ. ಆದುದರಿಂದ ಅವನೇ ಕಡೆಯ ಶಾಂತಿಯ ತಾಣ. ನಿಧಾನಂ ಎಂದರೆ ಎಲ್ಲವೂ ಬ್ರಹ್ಮಜ್ಯೋತಿಯೂ ಸಹ ದೇವೋತ್ತಮ ಪರಮಪುರುಷನಾದ ಕೃಷ್ಣನನ್ನೇ ಅವಲಂಬಿಸಿದೆ ಎಂದು ಅರ್ಥ. ಈ ಪ್ರಪಂಚದಲ್ಲಿ ನಡೆಯುವುದೆಲ್ಲವನ್ನೂ ತಿಳಿದವನು ಅವನು. ಜ್ಞಾನಕ್ಕೆ ಕೊನೆ ಏನಾದರೂ ಇದ್ದರೆ ಅದು ಅವನೇ. ಆದುದರಿಂದ ಅವನೇ ಜ್ಞಾನ ಮತ್ತು ಜ್ಞೇಯ. ಅವನೇ ಜ್ಞಾನದ ಗುರಿ, ಏಕೆಂದರೆ ಅವನು ಸರ್ವವ್ಯಾಪಿ. ಅವನೇ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಕಾರಣನು. ಆದುದರಿಂದ ಅವನು ದಿವ್ಯನು. ಅಲೌಕಿಕ ಜಗತ್ತಿನಲ್ಲಿ ಅವನೇ ಪ್ರಧಾನನು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಈ ಶ್ಲೋಕದಲ್ಲಿ ಮತ್ತೆ ಅರ್ಜುನ ಭಗವಂತನನ್ನ ಯಾವ ರೀತಿ ಹೊಗಳ್ತಾ ಇದ್ದಾನೆ ಅಂದ್ರೆ ಭಗವಂತನನ್ನು ಯಾವ ರೀತಿ ಕೊಂಡಾಡ್ತಾ ಇದ್ದಾನೆ ಅಂತ ಕೂಡ ಹೇಳ್ಬೋದು. ಮುಖ್ಯವಾಗಿ ಮೊದಲನೇ ಸಾಲಿನಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ದೇವೋತ್ತಮ ಪರಮ ಪುರುಷ ಅಂದ್ರೆ ದೇವೋತ್ತಮ ಪರಮಪುರುಷ, ನೀನು ಆದಿ ದೇವೋತ್ತಮ ಪುರುಷನು, ಪುರಾಣ ಪುರುಷನು ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಭಗವಂತನಿಗೆ ಅನಾದಿರಾದಿರ್ ಗೋವಿಂದ ಅಂತ ಹೇಳ್ತೀವಿ. ಅಂದ್ರೆ ಸರ್ವ ಕಾರಣ ಕಾರಣ, ಅದು ಬ್ರಹ್ಮನ ಪ್ರಾರ್ಥನೆಯಲ್ಲಿ ಬರುತ್ತೆ. ಅಂದ್ರೆ ಭಗವಂತನಿಗೆ ಯಾವುದೇ ರೀತಿ ಆದಿ ಇಲ್ಲ, ಅಂದ್ರೆ ಪ್ರಾರಂಭ ಇಲ್ಲ, ನಂತರ ಮುಕ್ತಾಯನೂ ಇಲ್ಲ. ಅದಕ್ಕೆ ಭಗವಂತನನ್ನ ಅನಾದಿ ಅಂತ ಹೇಳ್ತಾರೆ. ನಮಗೆಲ್ಲ ಒಂದು ರೀತಿಯಲ್ಲಿ ಪ್ರಾರಂಭ ಇದೆ, ಅಂದ್ರೆ ನಮಗೆ ಒಂದು ದಿನ ಹುಟ್ಟಿನ ದಿನಾಂಕ ಇರುತ್ತೆ, ನಂತರ ಸತ್ತ ನಂತರ ನಮಗೂ ಒಂದು ದಿನಾಂಕನ ಕೊಡ್ತಾರೆ. ಅಂದ್ರೆ ನಮ್ಮ ಸ್ನೇಹಿತರಿರ್ಬೋದು ಅಥವಾ ನಮ್ಮನ್ನ ನಂಬ್ಕೊಂಡಿರೋರು ಅಥವಾ ನಮ್ಮ ಜೊತೆಲಿ ಇರ್ತಕ್ಕಂಥವ್ರು. ಆದರೆ ಭಗವಂತನಿಗೆ ಅಥವಾ ಭಗವಂತನನ್ನ ಏನ್ ಹೇಳ್ತಾರೆ ಅಂದ್ರೆ ಅನಾದಿ ಅಂತ ಹೇಳ್ತಾರೆ. ಭಗವಂತನಿಗೆ ಆದಿನೂ ಇಲ್ಲ, ಮಧ್ಯನೂ ಇಲ್ಲ, ಅಂತ್ಯನೂ ಇಲ್ಲ. ಪುರಾಣ ಪುರುಷ ಅಂದ್ರೆ ಓಲ್ಡೆಸ್ಟ್ ಪರ್ಸನ್ ಅಂತ ಹೇಳ್ತಾರೆ. ಅಂದ್ರೆ ಭಗವಂತನನ್ನ ಎಲ್ಲರಿಗಿಂತ ಹಳೆಯ ವ್ಯಕ್ತಿ ಅಂತ ಹೇಳಿದ್ರೆ ಆತನಿಗೆ ಕೂಡ ನಮಗಾಗೋ ರೀತಿಯಲ್ಲಿ ವಯಸ್ಸಾಗಿರ್ಬೇಕಲ್ಲ ಅಂತ ನಾವು ಯೋಚನೆ ಮಾಡಕ್ ಶುರು ಮಾಡಿದ್ರೆ, ಭಗವಂತನನ್ನ ಫೋಟೋವನ್ನ ನಾವು ಯಾವುದೇ ದೇವಸ್ಥಾನದಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಯಾವುದೇ ಕ್ಯಾಲೆಂಡರಲ್ಲಿ ಕೂಡ ನಾವು ನೋಡಿದಾಗ ಭಗವಂತನ ನವ ಯೌವನ ಕಾಣಿಸುತ್ತೆ. ಅಂದ್ರೆ ಯುವಕನಂತೆ ಇರ್ತಕ್ಕಂಥ ಚಿತ್ರನೇ ನಾವು ನೋಡ್ತೀವಿ ಹೊರತು ಭಗವಂತನಿಗೆ ವಯಸ್ಸಾಗಿರ್ತಕ್ಕಂಥ ಫೋಟೋ ಆತನಿಗಿರ್ತಕ್ಕಂಥ ದಾಡಿ ಅಥವಾ ತಲೆ ಕೂದಲೆಲ್ಲ ಬೆಳ್ಳಗಾಗಿರ್ತಕ್ಕಂಥದ್ದು ಯಾವ ದೇವಸ್ಥಾನದಲ್ಲಿ ಯಾವ ಆಲಯಗಳಲ್ಲಿ ಕೂಡ ನಾವು ನೋಡಿಲ್ಲ. ಅದಕ್ಕೆ ಭಗವಂತನಿಗೆ ಪುರಾಣ ಪುರುಷ ಅಂತ ಇಲ್ಲಿ ಅರ್ಜುನ ಹೊಗಳ್ತಾ ಇದ್ದಾನೆ. ನಂತರ ಭಗವಂತನನ್ನ ತಿಳಿಯೋದು ಅಷ್ಟು ಸುಲಭವಲ್ಲ. ಅದರಲ್ಲೂ ಭಗವಂತನ ಜ್ಞಾನ ಯಾವ ರೀತಿ ಇದೆ ಅನ್ನೋದನ್ನ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಈ ಪ್ರಪಂಚದಲ್ಲಿ ನಡೆಯುವುದೆಲ್ಲವನ್ನೂ ತಿಳಿದವನು ಅವನು. ಜ್ಞಾನಕ್ಕೆ ಕೊನೆ ಏನಾದರೂ ಇದ್ದರೆ ಅದು ಅವನೇ. ಅಂದ್ರೆ ನಮಗೆ ಜ್ಞಾನ ಅಂದ್ರೆ ಏನು, ಜ್ಞೇಯ ಅಂದ್ರೆ ಏನು ಅನ್ನೋದನ್ನ ಇಲ್ಲಿ ಏನು ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ನಮಗೆ ಜ್ಞಾನ ಅಂತ ಏನಾದ್ರು ತಿಳ್ಕೊಬೇಕಂದ್ರೆ ಪ್ರತಿಯೊಂದನ್ನ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ದೇವೋತ್ತಮ ಪರಮಪುರುಷ. ನಾವು ಯಾವಾಗ ಭಗವಂತನನ್ನ ನಾವು ಅರ್ಥ ಮಾಡ್ಕೊಳ್ತೀವಿ ಆಗ ನಮ್ಮ ಏನು ಜ್ಞಾನ ಪರಿಪೂರ್ಣವಾಗಿದೆ ಅಂತ ಅರ್ಥ ಮಾಡ್ಕೋಬೋದು. ಅದರಲ್ಲೂ ಮುಖ್ಯವಾಗಿ 15ನೇ ಅಧ್ಯಾಯದಲ್ಲಿ 15ನೇ ಶ್ಲೋಕದಲ್ಲಿ ಭಗವಂತನೇ ಹೇಳ್ತಾನೆ, ಏನು ಪ್ರತಿಯೊಂದನ್ನ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಅಂದ್ರೆ ಎಲ್ಲ ವೇದಗಳಿಂದ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಕೃಷ್ಣನನ್ನ. ವೇದೈಶ್ಚ ಸರ್ವೈ ಅಹಮೇವ ವೇದ್ಯಂ ಅಂತ ಹೇಳ್ತಾನೆ. ಅಂದ್ರೆ ವೇದ ಇರ್ಬೋದು, ಪುರಾಣ ಇರ್ಬೋದು, ಅಥವಾ ಉಪನಿಷತ್ ಇರ್ಬೋದು, ಪ್ರತಿಯೊಂದರಿಂದ ನಾವು ಕಲಿಬೇಕಾಗಿದ್ದು ಅಥವಾ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಕೃಷ್ಣ ದೇವೋತ್ತಮ ಪರಮಪುರುಷ ಅಂತ. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಯಾರು ಕೃಷ್ಣನನ್ನ ಭಗವಂತ ಅಂತ ಸಾಕ್ಷಾತ್ತಾಗಿ ಅಂದ್ರೆ ಸ್ವಯಂಪೂರ್ಣವಾಗಿ ಅಥವಾ 100% ಯಾರು ಒಪ್ಕೊಳ್ತಾರೆ, 100% ಫೇತ್ ಇರತ್ತೆ, ಆತನಿಗೆ ಕಂಪ್ಲೀಟ್ ಜ್ಞಾನ ಇದೆ ಅಂತ ಹೇಳ್ಬೋದು. ಅಂದ್ರೆ ವೇದ ಅಂತ ಅಂತ ಏನ್ ಹೇಳ್ತೀವಿ ನೋಡಿ, ವೇದ ಅಂದ್ರೆ ನಾಲೆಡ್ಜ್ ಅಂತ ಹೇಳ್ತಾರೆ, ಜ್ಞಾನ ಅಂತ ಹೇಳ್ತಾರೆ. ಅಂತ ಅಂದ್ರೆ ಅಲ್ಟಿಮೇಟ್ ಅಥವಾ ಎಂಡ್ ಅಂತ ಹೇಳ್ತಾರೆ. ಅಂದ್ರೆ ಮುಕ್ತಾಯ ಏನಪ್ಪಾ ಅಂದ್ರೆ ಯಾರಿಗೆ ಕೃಷ್ಣನೇ ದೇವೋತ್ತಮ ಪರಮಪುರುಷ ಅಂತ ಗೊತ್ತಾಗಿದೆ, ಅವರಿಗೆ ಕಂಪ್ಲೀಟ್ ನಾಲೆಡ್ಜ್ ಇದೆ ಅಂತ ಅರ್ಥ ಅನ್ನೋದನ್ನ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದರೆ. ಅದರಲ್ಲೂ ಮುಖ್ಯವಾಗಿ ಆಧ್ಯಾತ್ಮಿಕ ಜಗತ್ತಿನ ಕಾರಣ ಕೂಡ ಹೇಳಿದ್ದಾರೆ. ಅಂದ್ರೆ ಈ ಐಹಿಕ ಜಗತ್ತಿರ್ಬೋದು, ಆಧ್ಯಾತ್ಮಿಕ ಜಗತ್ತಿರ್ಬೋದು, ಪ್ರತಿಯೊಂದಕ್ಕೂ ಕಾರಣ ಯಾರಪ್ಪ ಅಂದ್ರೆ ಅದು ಭಗವಂತ. ಆ ಭಗವಂತನನ್ನ ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ. ಯಾವ ರೀತಿ ಭಗವಂತನ ಪುರಾಣ ಪುರುಷ ಅಂತ ಹೇಳ್ತಾ ಇದ್ದಾನೆ. ನಂತರ ನಿಧಾನಂ ಅನ್ನೋ ಶಬ್ದ ಕೂಡ ಇಲ್ಲಿ ಉಪಯೋಗಿಸಿದ್ದಾರೆ. ನಂತರ ವೇತ್ತಾಸಿ ವೇದ್ಯಂ ಚ ಪರಂಸ ಧಾಮ ಅಂದ್ರೆ ಎಲ್ಲ ವೇದಗಳಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಕೃಷ್ಣನನ್ನ. ನಂತರ ಭಗವಂತನನ್ನ ವಿಶ್ವಂ ಅನಂತ ರೂಪ ಅಂತ ಹೇಳ್ತಾನೆ. ಅಂದ್ರೆ ಭಗವಂತನಿಗೆ ಅಪರಿಮಿತ ರೂಪ ಇದೆ. ನಾವು ನೋಡಿದಾಗೆ ಕೃಷ್ಣನಿಂದ ಬಲರಾಮ ಇರ್ಬೋದು, ಚತುರ್ವ್ಯೂಹ ಇರ್ಬೋದು, ನಂತರ ವಿಷ್ಣು ಇರ್ಬೋದು, ನಾವು ನೋಡೋ ಹಾಗೆ 10 ಅವತಾರ ದಶಾವತಾರಗಳಿರ್ಬೋದು, ನಂತರ ಏನೆಲ್ಲ ಅವತಾರಗಳಿದೆ, ಮತ್ಸ್ಯ, ಕೂರ್ಮ, ಎಷ್ಟು ಅವತಾರಗಳನ್ನು ನಾವು ನೋಡ್ತೀವಿ. ಅದರಲ್ಲೂ ಮುಖ್ಯವಾಗಿ ಒಂದೊಂದು ಅವತಾರದಲ್ಲಿ ಒಂದೊಂದು ಲೀಲೆಗಳನ್ನು ಭಗವಂತ ಒಂದೊಂದು ರೂಪದಲ್ಲಿ ಕೊಡ್ತಾ ಹೋಗ್ತಾನೆ ನಮಗೆ. ಅಂದರೆ ಭಗವಂತ ಯಾವ ರೀತಿ ಅದು ಪ್ರಾಣಿ ರೂಪದಲ್ಲಿರ್ಬೋದು ಅಥವಾ ಮಾನವ ರೂಪದಲ್ಲಿರ್ಬೋದು ಅಥವಾ ಮಾನವ ಮತ್ತು ಪ್ರಾಣಿ ರೂಪ ಇರ್ತಕ್ಕಂಥ ನರಸಿಂಹನ ಅವತಾರ ಇರ್ಬೋದು, ಇದೆಲ್ಲ ಮಾಡೋ ಉದ್ದೇಶ ಏನು ಅಂತ ನಮಗೆ ಪ್ರಶ್ನೆ ಕಾಡತ್ತೆ. ಯಾತಕ್ಕೆ ಭಗವಂತ ಇಷ್ಟೆಲ್ಲ ಕಷ್ಟಪಡಬೇಕಾ? ಮತ್ಸ್ಯ, ಕೂರ್ಮ, ವರಹ ಇಷ್ಟೆಲ್ಲ ಅವತಾರಗಳನ್ನು ಯಾತಕ್ಕೆ ತಗೊಳ್ತಾ ಇದ್ದಾನೆ? ಯಾತಕ್ಕೆ ಭಕ್ತರನ್ನ ರಕ್ಷಣೆ ಮಾಡ್ತಾ ಇದ್ದಾನೆ? ಯಾತಕ್ಕೋಸ್ಕರ ಈ ಅವತಾರಗಳು? ಯಾತಕ್ಕೋಸ್ಕರ ಈ ಐಹಿಕ ಲೋಕಕ್ಕೂ ಬರ್ತಾನೆ ಭಗವಂತ? ಅದರ ಉದ್ದೇಶ ಏನು? ಆಚಾರ್ಯರು ಹೇಳ್ತಾರೆ, ಭಗವಂತನ ಉದ್ದೇಶ ಒಂದೇ, ತನ್ನ ಮಕ್ಕಳನ್ನ ಮತ್ತೆ ತನ್ನ ಲೋಕಕ್ಕೆ ಕರ್ಕೊಂಡು ಹೋಗೋದಕ್ಕೆ. ತನ್ನ ಮಕ್ಕಳಲ್ಲಿ ಯಾವ ರೀತಿ ಅವರಿಗೆ ಅಭಿರುಚಿ ಬರಬೇಕು, ಭಗವಂತನಲ್ಲಿ ಆಕರ್ಷಣೆ ಬರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಭಗವಂತ ತನ್ನ ಲೀಲೆಗಳ ಅವತಾರನ ಮಾಡಿ ತೋರಿಸ್ತಾ ಇದ್ದಾನೆ. ಅದನ್ನು ನೋಡಿ ನಾವು ಭಗವಂತನನ್ನು ನಾವು ಮರ್ತಿದ್ದೀವಿ. ಆ ಒಂದೇ ಕಾರಣಕ್ಕೆ ಭಗವಂತ ನಮಗೆ ನೆನಪು ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾನೆ. ಯಾಕಂದ್ರೆ ನಾವಿಲ್ಲಿ ಕಷ್ಟಪಡ್ತಾ ಇದ್ವಿ. ಈ ಐಹಿಕ ಜಗತ್ತೇ ದುಃಖ ಅಂತ ಹೇಳಿದ್ದಾನೆ ಭಗವಂತ. ಈ ಐಹಿಕ ಜಗತ್ತಿನಲ್ಲಿ ಇರ್ತಕ್ಕಂಥ ಈ ಪ್ರತಿಯೊಬ್ಬರು ಮತ್ತೆ ವಾಪಸ್ಸು ಅಂದ್ರೆ ಆಧ್ಯಾತ್ಮಿಕ ಲೋಕಕ್ಕೆ ಬರಬೇಕು ಅಂತ ಭಗವಂತ ಕೈ ಬೀಸಿ ಕರೀತಾ ಇದ್ದಾನೆ. ಅದೇ ಉದ್ದೇಶ. ಭಗವಂತ ಇಷ್ಟೆಲ್ಲ ಅವತಾರ ಇರ್ಬೋದು, ಇಷ್ಟೆಲ್ಲ ಕಾರ್ಯಚಟುವಟಿಕೆಗಳು, ಇಷ್ಟೆಲ್ಲ ಲೀಲೆಗಳು ಯಾತಕ್ಕೆ ಮಾಡ್ತಾ ಇದ್ದಾನೆ ಅಂದರೆ ತನ್ನ ಮಕ್ಕಳಲ್ಲಿ ಆತನಿಗೆ ಅತಿಶಯವಾದ ಪ್ರೀತಿ ಅಂತ ಹೇಳಿದ್ರೆ ಯಾವುದೇ ರೀತಿ ಅತಿಶಯೋಕ್ತಿ ಆಗೋದಿಲ್ಲ. ಅಂದರೆ ಯಾವುದೇ ತಂದೆ ಕೂಡ ತನ್ನ ಮಕ್ಕಳು ಕಷ್ಟಪಡೋದನ್ನ ನೋಡೋದಿಲ್ಲ. ಅದೇ ರೀತಿ ಭಗವಂತನಿಗೆ ಕೂಡ ಅದೇ ಏನು ಅನುಕಂಪ ಇರ್ಬೋದು, ದಯೆ ಇರ್ಬೋದು, ಕರುಣೆ ಇರ್ಬೋದು. ತನ್ನ ಮಕ್ಕಳು ಈ ಲೋಕದಲ್ಲಿ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರಲ್ಲ, ದಯವಿಟ್ಟು ವಾಪಸ್ಸು ನನ್ನ ಲೋಕಕ್ಕೆ ಬನ್ನಿ ಅಂತ ಕರೆಯೋದಕ್ಕೆ, ನಂತರ ಭಗವಂತನಲ್ಲಿ ನಮಗೆ ಆಕರ್ಷಣೆ ಬರೋ ರೀತಿಯಲ್ಲಿ ಏನೆಲ್ಲ ಅವತಾರಗಳ ಮುಖಾಂತರ ನಮ್ಮನ್ನು ಆಕರ್ಷಿಸ್ತಾ ಇದ್ದಾನೆ ಅನ್ನೋದನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ, ನಿಜವಾಗ್ಲೂ ಅವರು ಜ್ಞಾನವಂತರು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಜ್ಞಾನ ಮತ್ತು ಜ್ಞೇಯ ಅನ್ನೋ ಶಬ್ದಕ್ಕೆ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ದೇವೋತ್ತಮ ಪರಮ ಪುರುಷನಾದ ಕೃಷ್ಣನನ್ನ, ಅದರಲ್ಲೂ ಮುಖ್ಯವಾಗಿ ನಮಗೆ ನಾವು ತಿಳ್ಕೊಂಡಿರೋ ಹಾಗೆ ಬ್ರಹ್ಮಜ್ಯೋತಿ ಅಂತ ತಿಳ್ಕೊಳ್ತೀವಿ. ಅಂದ್ರೆ ಭಗವಂತ ನಿರಾಕಾರ ಅಂತ ವಾದ ಮಾಡ್ತಾರೆ ಕೆಲವರು. ಅಂದ್ರೆ ಸೂರ್ಯನ ಕಿರಣನ್ನು ನೋಡ್ಬಿಟ್ಟು ಪ್ರತಿಯೊಂದು ಸೂರ್ಯನ ಕಿರಣನೇ ಮುಖ್ಯ ಅಂತ ಯಾರೆಲ್ಲ ವಾದ ಮಾಡ್ತಾರೆ ಅವರು ಈ ಬ್ರಹ್ಮಜ್ಯೋತಿ ಅಂದ್ರೆ ಸರ್ವವ್ಯಾಪಿ ಭಗವಂತ ಎಲ್ಲ ಕಡೆ ಇದ್ದಾನೆ ಅಂತ ವರ್ಣನೆ ಮಾಡ್ತಾರೆ. ಆದರೆ ಅದು ಕೂಡ ಈವನ್ ಬ್ರಹ್ಮಜ್ಯೋತಿ ಕೂಡ ಭಗವಂತನಿಂದ ಹೊರಸೂಸತಕ್ಕಂಥ, ಅಂದ್ರೆ ಬ್ರಹ್ಮನಿಂದ, ಅಂದ್ರೆ ಭಗವಂತನಿಂದ ಬರ್ತಕ್ಕಂಥ ಬ್ರಹ್ಮಜ್ಯೋತಿ. ಅದು ಬ್ರಹ್ಮಜ್ಯೋತಿ ಏನು ಭಗವಂತ ಇಲ್ಲದೆ ಬರೋದಕ್ಕೆ ಸಾಧ್ಯ ಇಲ್ಲ. ಅದೇ ಸೂರ್ಯನಿಲ್ಲದೆ ಇದ್ರೆ ಸೂರ್ಯ ಕಿರಣ ಯಾವ ರೀತಿ ಬರುತ್ತೆ, ಅದೇ ರೀತಿ ಭಗವಂತನಿಂದ ಬ್ರಹ್ಮಜ್ಯೋತಿ ಬರುತ್ತೆ. ನಂತರ ಪರಮಾತ್ಮ ರೂಪ ಏನು ನಾವು ನೋಡ್ತೀವಿ, ಪ್ರತಿಯೊಂದು ಹೃದಯದಲ್ಲಿ ಇರ್ತಕ್ಕಂಥ ಪರಮಾತ್ಮ ಯಾವ ರೀತಿ ಇದ್ದಾನೆ, ಅದು ಕೂಡ ಭಗವಂತನ ಏನು ಸ್ವಾಂಶ ವಿಸ್ತರಣೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಅಂದ್ರೆ ಸ್ವಾಂಶ ವಿಸ್ತರಣೆ ಆಗಿರ್ತಕ್ಕಂಥ ವಿಷ್ಣು ಇರ್ಬೋದು, ಅಂದ್ರೆ ಪರಮಾತ್ಮ ಕೂಡ ಭಗವಂತನ ಅಂಶ, ಅಂದ್ರೆ ಭಗವಂತನ ವಿಸ್ತರಣೆ ಆಗ್ತಾರೆ. ಅಂದ್ರೆ ಪರಮಾತ್ಮ ಯಾವ ರೀತಿ ಇದ್ದಾನೆ ಅಂದ್ರೆ ಪರಮಾತ್ಮ ಇರ್ಬೋದು, ಬ್ರಹ್ಮ ಇರ್ಬೋದು, ಅದರಲ್ಲಿ ಪರಿಪೂರ್ಣ ಭಗವಂತನನ್ನ ನಾವು ನೋಡೋದಕ್ಕೆ ಸಾಧ್ಯ ಇರೋದಿಲ್ಲ. ಆದ್ರೆ ಯಾವಾಗ ನಾವು ಭಗವಂತನನ್ನ ಅರ್ಥ ಮಾಡ್ಕೊಳ್ತೀವಿ, ಆಗ ನಮಗೆ ಪರಮಾತ್ಮ ಬ್ರಹ್ಮ ಜ್ಯೋತಿ ಕೂಡ ಅರ್ಥ ಆಗತ್ತೆ. ಪ್ರತಿಯೊಂದಕ್ಕೂ ಕಾರಣ ಭಗವಂತ, ಅದರಲ್ಲೂ ಮುಖ್ಯವಾಗಿ ದೇವೋತ್ತಮ ಪರಮಪುರುಷ ಅಂತ ಇಲ್ಲಿ ಮತ್ತಷ್ಟು ವರ್ಣನೆ ಮಾಡ್ತಾ ಹೋಗ್ತಾ ಇದ್ದಾನೆ ಅರ್ಜುನ. ಅದರಲ್ಲೂ ಈ ಶ್ಲೋಕದಲ್ಲಿ ಏನು ಕಡೆಯ ಶಾಂತಿಯ ತಾಣ ಅಂತ ಕೂಡ ಹೇಳಿದ್ದಾನೆ. ಅಂದ್ರೆ ನಿಧಾನ ಅಂದ್ರೆ ಎಲ್ಲವೂ, ಅಂದ್ರೆ ಬ್ರಹ್ಮಜ್ಯೋತಿ ಇರ್ಬೋದು, ಪರಮಾತ್ಮ ಇರ್ಬೋದು, ಪ್ರತಿಯೊಂದು ಭಗವಂತನನ್ನ ಅವಲಂಬಿಸಿದೆ ಅನ್ನೋದನ್ನ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಪರಮಾತ್ಮ ಎಲ್ಲ ಕಡೆ ಇದ್ದಾನೆ, ಸರ್ವವ್ಯಾಪಿ, ಏನು ಸರ್ವಂತರ್ಯಾಮಿ ಅಂತ ನಾವು ಹೇಳ್ತೀವಿ. ಭಗವಂತ ಎಲ್ಲ ಕಡೆ ಇದ್ದಾನೆ, ವಿಶ್ವರೂಪಿ ಅಂತೆಲ್ಲ ಹೇಳ್ತೀವಿ. ಆದರೆ ಪ್ರತಿಯೊಂದು ಭಗವಂತನನ್ನ ಅವಲಂಬಿಸಿದೆ ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ಈ ಪ್ರಪಂಚದಲ್ಲಿ ನಡೆಯುವುದೆಲ್ಲವನ್ನು ತಿಳಿದವನು ಅವನು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಐಹಿಕ ಲೋಕ ಇರ್ಬೋದು, ಆಧ್ಯಾತ್ಮಿಕ ಲೋಕ ಇರ್ಬೋದು, ಪ್ರತಿಯೊಂದು ಕಡೆ ಏನೆಲ್ಲ ಘಟನೆಗಳು ನಡೀತಾ ಇರತ್ತೆ, ಪ್ರತಿಯೊಂದು ಭಗವಂತನಿಗೆ ಗೊತ್ತಿದೆ. ಆ ಕಾರಣ ನಾವು ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಂತರ ಭಗವಂತನನ್ನ ಸೇವೆ ಮಾಡೋದಕ್ಕೆ ಕಾತರರಾಗಿದ್ದೀವಿ ಅಂತ ನಾವು ಭಗವದ್ಗೀತೆಯನ್ನು ಕೇಳ್ತಾ ಇದ್ದೀವಿ. ನಂತರ ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ಶ್ಲೋಕದಲ್ಲಿ ಅರ್ಜುನ ಮತ್ತಷ್ಟು ಭಗವಂತನ ಬಗ್ಗೆ ಏನೆಲ್ಲ ಹೇಳ್ತಾನೆ ಅನ್ನೋದನ್ನ ಕೇಳೋಣ. ಹರೇ ಕೃಷ್ಣ.